ನ್ಯಾಚುರಲ್ ಅಂದಿದ್ದಕ್ಕೆ ನಾನೊಂದು ಮಾತು ಹೇಳಬೇಕು. ನಾಟಿ ಹೀರೋಯಿನ್ಗಳು ನಾವು ಎಲ್ಲಿಂದನಾದರೂ ತರ್ಬೋದು, ಬಾಂಬೆಯಿಂದ ಅಥವಾ ಬೇರೆ ಬೇರೆ ಇಂಡಸ್ಟ್ರಿ ಕಡೆಯಿಂದ. ಬಟ್ ನಾಟಿ ಅಂದರೆ ದೇಸಿ ಸೊಗಡಿನ ಹೀರೋಯಿನ್ಗಳನ್ನ ಹುಟ್ಟು ಹಾಕೋದು the Vijay sir ಅಂತ ಒಳ್ಳೆ ಮನಸ್ಸಿರೋ ಅಂಥ ಡೈರೆಕ್ಟರ್ಗಳಿಗೆ ಮತ್ತು ಆ್ಯಕ್ಟರ್ಗಳಿಗೆ ಮಾತ್ರ. ಸೊ ನಿಮ್ಗೆ ಆ ಆ ರೀತಿ ಹೇಳ್ತಿದ್ದಾರೆ, ನಮಗೆ ನಾಟಿ ಹೀರೋಯಿನ್ ಸಿಕ್ಕರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅನ್ನುವಂಥದ್ದು ಕೂಡ ಒಂದು ಪ್ರಶಂಸೆ. ಸೊ ಆ ಆ ಥರದ ಒಂದು ಕಾಂಪ್ಲಿಮೆಂಟ್ಗೆ ಏನು ಹೇಳ್ತೀರಾ ಅಂತ?
ಆ, ಆ ಪ್ರತಿಯೊಂದು ಆ್ಯಕ್ಚುಲಿ ಆ ನಾಟಿ ಅಂತ ಟೈಟಲ್ ಲಾಂಚ್ ಆಗಿದೆ, ನಂದು ನಾಟಿ ಹೀರೋಯಿನ್ ರಿಲೀಸ್ ಅಂತಲೇ ಒಂದು ಕೋಳಿ ಇಟ್ಕೊಂಡು ಬಂದಿದ್ದು. So I think all credit goes to Vijay sir ಅಂತ ಅನಿಸುತ್ತೆ. ಅಂದರೆ ಈಗ ಪ್ರತಿಯೊಬ್ಬರು ಎಲ್ಲರೂ ಇನ್ಫಾರ್ಮ್ ಅಂದರೆ ಇನ್ಫಾರ್ಮೇಷನ್ ಎಲ್ರಿಗೂ ಪಾಸ್ ಆಗ್ತಿದ್ದು ಏನಂದರೆ, ಒಂದು ಡಲ್ ಕಾಂಪ್ಲೆಕ್ಷನಲ್ಲಿ ಹೀರೋಯಿನ್ ಆಗೋಕ್ಕಾಗಲ್ಲ ಅವರು, ಇವತ್ತು ಅದು ಬೇಡಿಕೆ ಇಲ್ಲ, ಆತ ಅದಕ್ಕಿಂತ ಹೆಚ್ಚಾಗಿ ಕತೆಗಳಿಲ್ಲ ಅಂತ ತುಂಬ ಕಡೆ ನಾನು ಕೇಳ್ಪಟ್ಟಿದ್ದೀನಿ. ಆದರೆ ಅದನ್ನು ಕತೆಗಳು ಕತೆ ಆಗಿ ಅದಿದ್ದು ಅದಾದಮೇಲೆ ಒಬ್ಬ ನಿರ್ದೇಶಕರು ಅದೇ ಥರ ಹುಡುಗಿ ನನಗೆ ಬೇಕು ಅಂತ ತಗೊಳ್ಳುವಂಥದ್ದು, ಆಮೇಲೆ ನಿರ್ಮಾಪಕರು ಅದಕ್ಕೆ ಸಾಥ್ ಕೊಡುವಂಥದ್ದು, ಅದೆಲ್ಲವೂ ಭೀಮಾ ಸಿನಿಮಾದಲ್ಲಿ ಆಗಿದೆ. ಆ್ಯಂಡ್ ಎಲ್ಲವೂ ಒಂದು ಟ್ರಾನ್ಸಿಷನ್ ಶೇಡ್, ನಾವು ಇಡೀ ಇಂಡಸ್ಟ್ರಿನೇ ಒಂದು ಟ್ರಾನ್ಸಿಷನ್ ಶೇಡಲ್ಲಿದ್ದೀವಿ. ಸೊ ಆ ಒಂದು ಅವಕಾಶ ನಮಗೂ ಸಿಗ್ತಾ ಇದೆ ಅಂತಂದರೆ it's a very tran good transition ಆಗ್ತಿರುವಂಥದ್ದು. So very thankful, ಭಾಳ ಖುಷಿ ಇದೆ ನನಗೆ.
ಈಗ ರೆಸ್ಪಾನ್ಸ್ ಹೋಗಿರೋ ಕಡೆ ಅಂದರೆ ಭೀಮಾ ರಿಲೀಸ್ಗೂ ಮೊದಲು ನೀವು ರಂಗಭೂಮಿಲಿ ಇದ್ದಿದ್ರಿಂದ ಅಲ್ಲಿಂದ ಆಡಿಯನ್ಸ್ ನೀವು ಹೋಗಿರೋ ಕಡೆ ಮುತ್ಕೊಳ್ಳೋದು ಬೇರೆ. ಬಟ್ ಭೀಮಾ ಸಿನಿಮಾ ದೊಡ್ಡ ಮಟ್ಟದ ಸಕ್ಸಸ್ಸು, ಜೊತೆಗೆ ಬಿಗ್ ಸೂಪರ್ ಸ್ಟಾರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದಾಗ, ಸೊ ಥಿಯೇಟ್ರ್ ವಿಸಿಟ್ ಮಾಡಿದಾಗ ಬಂದು ಸೆಲ್ಫಿ ತಗೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ ಅನ್ಸುತ್ತಾ, ಅಥವಾ ನಿಮ್ಗೆ ಎಷ್ಟು ಪಾಪ್ಯುಲಾರಿಟಿ ಸಿಕ್ತು ಅಂತ ಅನ್ಸುತ್ತಾ ಭೀಮಾದಿಂದ ಅನ್ನುವಂಥದ್ದು?
ಮ್ಯಾಮ್, ಅದಕ್ಕೆ ಅದಕ್ಕೆ ನಾನು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಪಾಪ್ಯುಲಾರಿಟಿ ಅನ್ನೋದೇ ಆಗಲಿ, ಇಲ್ಲ ಒಂದು ಒಂದು ಫೋಟೋ ಅವರಿಗೆ ನೆನಪಿಗೋಸ್ಕರ ಅವ್ರು ತೊಗೊಳ್ಳೋದೇ ಆಗಲಿ, ಅದೆಲ್ಲವೂ ನನಗೆ ಭಾಳ ಖುಷಿ ಇದೆ ಅದ್ರ ಬಗ್ಗೆ. And it is definitely a it is a by product, ಅದು ಬಂದು ಅದು ಬರುತ್ತೆ. ಸೊ ಅದಕ್ಕಿಂತ ಹೆಚ್ಚಾಗಿ ನನಗೆ ಸಿಕ್ಕಂಥ ಸಿಕ್ಕಂಥದ್ದು ಅಂದರೆ ಅವ್ರ ಪ್ರೀತಿ, ಅವ್ರು ಮಾತಾಡ್ಸುವಂಥ ರೀತಿ. ಸೊ ಅದು ಅದು ನನಗೆ ಬಹಳ ಖುಷಿ ಆಯಿತು. ಪ್ರತಿಯೊಬ್ಬರು ಬಂದರು ನನ್ನ ಪಾತ್ರದ ಬಗ್ಗೆ ಮಾತಾಡ್ತಾಯಿದ್ರು, ನೀವು ಹಿಂಗೆ ಬೈಯೋದು ಅನ್ನೋ ಅನ್ನೋದು ಮಾತಾಡ್ತಿದ್ರು, ಆಮೇಲೆ ಹಿಂಗೆ ಅಳ್ತೀರಾ, ಅದು ಹೆಂಗೆ ಹಂಗೆ ಅಳ್ತೀರಾ ಅಂತ ಮಾತಾಡ್ತಿದ್ರು. ಸೊ ಪ್ರತಿಯೊಂದು ಅಂದರೆ ಅಷ್ಟು ಅನುಭವ ಅನುಭವ ಅವ್ರಿಗೆ ಬಂದಿದೆ ಅಂತಂದಾಗ ಅದು ನನಗೆ ಭಾಳ ಖುಷಿ ಆಯಿತು. ಪ್ರತಿಯೊಬ್ಬರು ಬಂದು ಅದನ್ನು ಮಾತಾಡಿದಾಗ ಭಾಳ ಖುಷಿ ಅನ್ನಿಸ್ತು ನನಗೆ.
ಈಗ ವಿಜಯ್ ಸರ್ ಡೈಲಾಗಿಗೂ ಗಿರಿಜಾ ಮೇಡಮ್ ಡೈಲಾಗ್ಗಳು ವಿಜಿಲ್ ಚಪ್ಪಾಳೆ ಬೀಳಲೇಬೇಕು, ಒಂದು ಪವರ್ಫುಲ್ ಡೈಲಾಗ್ಸು. ಬಟ್ ನೀವು ಮಾತಾಡಿದ್ರೇ ವಿಸಿಲ್ ಬರ್ತಾ ಇತ್ತು, ನೀವು ಸ್ಕ್ರೀನ್ ಮೇಲೆ ಬಂದ್ರೇ ವಿಸಿಲ್ ಹಾಕುವಂಥ ಆಡಿಯನ್ಸ್ನ ನಾನು ನೋಡಿದ್ದೆ ಸಂತೋಷ್ ಥಿಯೇಟ್ರಲ್ಲಿ ಕೂತಾಗ. ಸೊ ನಿಮ್ಮ ಒಂದು ಮಾತಿಗೆ, ನಿಮ್ಮ ಒಂದು ಡೈಲಾಗಿಗೆ ಈ ವಿಸಿಲ್ಲು ಚಪ್ಪಾಳೆನ ನೋ ಕೇಳಿಸ್ಕೊಂಡಾಗ ಸೊ ಏನು ಅನ್ಸುತ್ತೆ? ಸೊ ಅದಕ್ಕೋಸ್ಕರನೇ ನಾವು ಆ್ಯಕ್ಟಿಂಗ್ ಮಾಡೋದು, ಬಟ್ ಒಂದು ಸಾರ್ಥಕ ಅಂತ ಅನ್ನಿಸ್ತಾ ಅಥವಾ ಹೇಗೆ ಅನ್ನುವಂಥದ್ದು?
All credit goes to Masti sir. Masti ಸರಿನ dialogues ಅದು ಪ್ರತಿಯೊಂದು ಒಬ್ರು ತುಂಬ ನೆನಪಲ್ಲಿ ಇಟ್ಕೊಂಡಿರೋದು ಅಂದರೆ ಪೆನ್ಸಿಲ್ ಪ್ಯಾಂಟ್ ಅನ್ನೋ ಒಂದು ಪ್ರ ತುಂಬ ಜನ ಮೆಸೇಜ್ ಹಾಕ್ತಿದ್ದಾರೆ ಆ ಪೆನ್ಸಿಲ್ ಪ್ಯಾಂಟ್ ಅನ್ನೋ ಒಂದು ಡೈಲಾಗ್ ಬಗ್ಗೆ. ತುಂಬ ಖುಷಿ ಇದೆ. All credits to Masti sir ಅಂತ ಹೇಳ್ಬೋದು.
ಅದು ನೆನಪಿದೆಯಾ ಮ್ಯಾಮ್ ಡೈಲಾಗ್ ನಿಮಗೆ?
ಹಾಂ, ಖಂಡಿತ ನೆನಪಿದೆ.
ಓಕೆ, ಹೇಳಿ, ಅಲ್ಲಿ ಎದುರುಗಡೆ ಡೈಲಾಗ್ ಬರ್ದವರೇ ಇದ್ದಾರೆ, ಅವ್ರಿಗೆ ಹೇಳೋದು.
ಅಯ್ಯಯ್ಯೋ, ಇದೊಂಥರ ಕಷ್ಟ ಆಗುತ್ತೆ. ಹೌದು, ಈಸಿ ಆಗುತ್ತೆ. ಪೆನ್ಸಿಲ್ ಹಿಡಿದು ಬರ ಪೆನ್ಸಿಲ್ ಹಿಡಿದು ಬರೆಯೋ ಯೋಗ್ಯತೆ ಇಲ್ಲ, ಪೆನ್ಸಿಲ್ ಪ್ಯಾಂಟ್ ಹಾಕೊಂಡು ಓಡಾಡ್ತೀಯ ನೀನು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.